ಬೈ ಎಲೆಕ್ಷನ್ನ ಭರಾಟೆ ಮುಗಿದಿದೆ, ಫಲಿತಾಂಶ ಕೂಡ ಪ್ರಕಟವಾಗಿದೆ. ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ವರವಾಗಿ ಪರಿಣಮಿಸಿದೆ ಬೈ ಎಲೆಕ್ಷನ್ನ ರಿಸಲ್ಟ್. ಗ್ಯಾರಂಟಿ ಕೊಟ್ಟ ಸರ್ಕಾರದ ಶಕ್ತಿ ಇದೀಗ ಇಮ್ಮಡಿಯಾಗಿದೆ. ದಳಪತಿ ಕೋಟೆಯನ್ನ ಛಿದ್ರಗೊಳಿಸಿದ ಸಿದ್ದು ಅಂಡ್ ಟೀಮ್ ಇದೀಗ ಹಾಸನದ ಕಡೆಗೆ ಹೆಜ್ಜೆ ಹಾಕ್ತಿದ್ದಾರೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಹಳೆ ಮೈಸೂರು ಭಾಗ ಇದು ದಳಪತಿಗಳ ಭದ್ರಕೋಟೆ. ಹೊಸ ಸರ್ಕಾರ ಬಂದ್ರೂ ಹಳೆ ಸರ್ಕಾರಗಳು ಹೋದ್ರೂ ಮಂಡ್ಯ, ಮೈಸೂರು, ಹಾಸನ ಭಾಗದಲ್ಲಿ ಜೆಡಿಎಸ್ ಗತ್ತು ಮಾತ್ರ ಕಿಂಚಿತ್ತೂ ಕಡಿಮೆ ಆಗ್ತಿರ್ಲಿಲ್ಲ. ಆದ್ರೆ ಈಗದೇ ಹಳೆ ಮೈಸೂರು ಪ್ರದೇಶದಲ್ಲಿ ಚಿತ್ರಣ ಮೊದಲಿನಂತಿಲ್ಲ. ಜೋಡೆತ್ತಿನ ಪಟ್ಟಿಗೆ ದಳಪತಿ ಕೋಟೆ ಛಿದ್ರಗೊಂಡಿದೆ. ದಳಪತಿ ವಿರುದ್ಧ ಜೋಡೆತ್ತು ಫೈಟ್. ಮಂಡ್ಯ ಬೆನ್ನಲ್ಲೇ ಹಾಸನ ಟಾರ್ಗೆಟ್. ಮಂಡ್ಯದಲ್ಲಿ ಜೆಡಿಎಸ್ ಮುಗ್ಗರಿಸಿ ಆಗಿದೆ. ರಾಮನಗರದಲ್ಲಿ ದಳಪತಿ ರಂಗು ಕಳೆದುಕೊಂಡಿದ್ದೂ ಆಗಿದೆ. ಉಳಿದಿರೋ ಹಾಸನದ ಮೇಲೂ ಈಗ ಕಾಂಗ್ರೆಸ್ ಕಣ್ಣು ಬಿದ್ದಿದೆ. ಹೌದು, ದಳಪತಿಗಳನ್ನ ಹೇಳ ಹೆಸರಿಲ್ಲದಂತೆ ಮಾಡೋದಕ್ಕೆ ಜೋಡೆತ್ತು ಪಟ್ಟು ಹಾಕ್ತಿದೆ. ಇದಕ್ಕೆ ಪೂರಕ ಅನ್ನುವಂತೆ ಹಾಸನದಲ್ಲಿ ಬೃಹತ್ ಸಮಾವೇಶಕ್ಕೆ ಮುಖ್ಯಮಂತ್ರಿ siddaramaiah ಸ್ಕೆಚ್ ಹಾಕಿದ್ದಾರೆ. ಈಗಾಗಲೇ ಗೇಮ್ ಸ್ಟಾರ್ಟ್ ಆಗಿದ್ದು ಪ್ಲಾನ್ ಕೂಡ ರೆಡಿಯಾಗಿದೆ. 5 ಜಿಲ್ಲೆಗಳ ಕಾಂಗ್ರೆಸ್ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಶಕ್ತಿ ಪ್ರದರ್ಶಿಸಲು siddaramaiah ಯೋಜನೆ ಹಾಕಿಕೊಂಡಿದ್ದಾರೆ. ಒಟ್ನಲ್ಲಿ ಹಾಸನವನ್ನ ದಳಪತಿಗಳಿಂದ ಕೈವಶ ಮಾಡಿಕೊಳ್ಳೋದಕ್ಕೆ siddaramaiah ಗೆ ಡಿಸಿಎಂ dk shivakumar ಕೈ ಜೋಡಿಸಿದ್ದಾರೆ. ಈ ಜೋಡಿ ಮುಂದಿನ ಹೆಜ್ಜೆ ದಳಪತಿಗಳಿಗೆ ದಂಗು ಬಡಿಸಿದೆ. Bureau report, Republic Kannada.
Renukaswamy ಕೊಲೆ ಪ್ರಕರಣ ಬೆಳಕಿಗೆ ಬಂದ ದಿನದಿಂದಲೂ ಕೂಡ ದರ್ಶನ್ ಪರವಾಗಿ ನಿಂತ ಅಭಿಮಾನಿಗಳು ಕೇಳ್ತಾ ಇದ್ದಿದ್ದು, ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಇದ್ರು ಅನ್ನೋದಕ್ಕೆ ಅಥವಾ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದಕ್ಕೆ ಮಾಧ್ಯಮಗಳ ಬಳಿಯಲ್ಲಿ ಸಾಕ್ಷಿ ಇದೆಯಾ ಅಂತ ಹೇಳಿ. ಇನ್ಫ್ಯಾಕ್ಟ್ ದರ್ಶನ್ ಹಾಗೆ ಅವರ ಕುಟುಂಬಸ್ಥರು ದರ್ಶನ್ ಕುರಿತಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತೆ ಕಂತೆ ಸುದ್ದಿಗಳ ಪ್ರಸಾರ ಆಗಬಾರ್ದು ಅನ್ನೋ ಕಾರಣಕ್ಕೆ ಕಾನೂನಾತ್ಮಕವಾದ ಪ್ರಕ್ರಿಯೆಯನ್ನ ಬಳಸ್ಕೊಂಡು ಒಂದು ಸ್ಟೇ ಕೂಡ ತಂದ್ರು. ಆದ್ರೆ ಇವತ್ತು ರಿಪಬ್ಲಿಕ್ ಕನ್ನಡವಾಗ್ಲಿ ಅಥವಾ ಕನ್ನಡದ ಯಾವುದೇ ಮಾಧ್ಯಮವಾಗ್ಲಿ ಪ್ರಸಾರ ಮಾಡ್ತಾ ಇರೋದು ಅಂತೆ ಕಂತೆ ಸುದ್ದಿ ಅಲ್ಲ, ಬದಲಾಗಿ ನಾವು ಹಿಂದೆ ಹೇಳಿದ್ದೂ ಕೂಡ ಸತ್ಯ, ಈಗ ಹೇಳ್ತಿರೋದು ಕೂಡ ಸತ್ಯ ಅಂತ ಹೇಳಿ ಖುದ್ದು ರಾಜ್ಯ ಸರ್ಕಾರವೇ ಮೊಹರನ್ನ ಒತ್ತಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾತುಗಳಲ್ಲೇ ದರ್ಶನ್ನ ಬೆನ್ನು ನೋವು ವಿಚಾರದಲ್ಲಿ ಸುಳ್ಳು ಹೇಳಲಾಗಿದೆ ಅನ್ನೋ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಬೆನ್ನು ನೋವು, ಸರ್ಜರಿ ಇತ್ಯಾದಿ ವಿಚಾರದಲ್ಲಿ ಕಂಪ್ಲೀಟ್ ಡ್ರಾಮಾ ನಡೆದಂತೆ ಕಾಣ್ತಿದೆ ಅಂತ ಹೇಳಿ ಗೃಹ ಸಚಿವರೇ ಹೇಳಿದ್ದಾರೆ. ಆರೋಪಿ ದರ್ಶನ್ಗೆ ಯಾವುದೇ ಸರ್ಜರಿಯ ಅವಶ್ಯಕತೆ ಇಲ್ಲ ಅನ್ನೋದು ಕಾಣ್ತಾ ಇದೆ. ಯಾಕಂದ್ರೆ ಕೋರ್ಟ್ನಲ್ಲಿ ವಾದ ಮಾಡಿದ್ದು ಎರಡೇ ಎರಡು ದಿನದಲ್ಲಿ ಸರ್ಜರಿ ಮಾಡಬೇಕು, ಇಲ್ಲದೆ ಹೋದ್ರೆ ಕಾಲು, ಕೈ, ಬೆನ್ನು ಎಲ್ಲವಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ ಅನ್ನೋ ರೀತಿಯಲ್ಲಿ ವಾದ ಮಂಡನೆ.
ಆದ್ರೆ ಬೇಲ್ ಪಡೆದು ಆಚೆ ಬಂದು ದಿನಗಳೇ ಉರುಳೋಗ್ತಾ ಇದ್ರು ಕೂಡ, ಬೇಲ್ನ ಅವಧಿ ಮುಕ್ತಾಯ ಆಗೋ ಹಂತಕ್ಕೆ ಬರ್ತಾ ಇದ್ರು ಕೂಡ ಸರ್ಜರಿ ಮಾಡಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಈ ಸರ್ಜರಿ ನೆಪ, ಆರೋಗ್ಯದ ನೆಪ ಇದೆಲ್ಲದ್ರ ಬಗ್ಗೆ ಕೂಡ ಪ್ರಶ್ನೆ ಹೇಳ್ತಿದೆ. ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಈ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಅನುಮಾನ ಅಲ್ಲ, ಕಾನೂನಾತ್ಮಕವಾಗಿಯೂ ಕೂಡ ಸುಳ್ಳು ನೆಪವನ್ನ ಒಡ್ಡಿ ಬೇಲನ್ನ ಪಡೆದ್ರ ಅನ್ನೋ ಕಾರಣಕ್ಕೇನೆ ಇದೀಗ ವಾದ ಮಂಡಿಸಿ ಬೇಲನ್ನ ಕ್ಯಾನ್ಸಲ್ ಮಾಡಿಸುವ ಹಂತದಲ್ಲೂ ಕೂಡ ಒಂದು ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಇಷ್ಟು ದಿನ ಕಳೆದ್ರೂ ಕೂಡ ದರ್ಶನ್ ಸರ್ಜರಿ ಯಾಕಾಗ್ತಿಲ್ಲ, ವೈದ್ಯರು ಯಾಕೆ ಮಾಡ್ತಿಲ್ಲ, BP fluctuation ಇತ್ಯಾದಿ ಇತ್ಯಾದಿ ಕಾರಣಗಳನ್ನ ಕೊಡಬಹುದು. ಆದ್ರೆ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡೋ ಸಂದರ್ಭದಲ್ಲಿದ್ದ ಅಂಶಕ್ಕೂ ಈಗ ಹೊರಗೆ ಬಂದ ನಂತರದಲ್ಲಿ ಆಗ್ತಾ ಇರುವ ಘಟನೆಗಳಿಗೂ ಹೋಲಿಕೆ ಇಲ್ಲದೆ ಇರೋದು ಅನುಮಾನವನ್ನ ಮತ್ತಷ್ಟು ಹೆಚ್ಚಿಸಿದೆ. ಹೀಗಾಗೇನೆ ಸರ್ಕಾರ, ಇನ್ಫ್ಯಾಕ್ಟ್ ಗೃಹ ಇಲಾಖೆ, ತನಿಖಾಧಿಕಾರಿಗಳು ದರ್ಶನ್ ಅವರ ಬೇಲ್ನ ದಿನಗಳಲ್ಲಿ ನಡೀತಾ ಇರುವ ಈ ಘಟನೆಗಳನ್ನ ಗಮನದಲ್ಲಿಟ್ಕೊಂಡು ಕಾನೂನಾತ್ಮಕ ಹೋರಾಟವನ್ನ ಮುಂದುವರಿಸುವ ಚಿಂತನೆಯನ್ನ ಮಾಡ್ತಿದ್ದಾರೆ. ಕೇವಲ ಇದಿಷ್ಟು ಮಾತ್ರವಲ್ಲ, ಮರ್ಡರ್ ಕೇಸ್ನಲ್ಲಿ ಆರೋಪಿ ದರ್ಶನ್ ವಿರುದ್ಧ ಮತ್ತಷ್ಟು ಮಗದಷ್ಟು ಪ್ರಬಲ ಸಾಕ್ಷ್ಯಗಳು ಲಭ್ಯವಾಗಿದೆ. ಇದನ್ನ ಕೂಡ ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಹೇಳಿದ್ದಾರೆ. ಆರೋಪಿಗಳ ಮೊಬೈಲ್ ರಿಟ್ರೀವ್ಗೋಸ್ಕರ ಹೈದರಾಬಾದ್ಗೆ ಕಳುಹಿಸಲಾಗಿತ್ತು. ಆರೋಪಿಗಳ ಮೊಬೈಲ್ನಲ್ಲಿ ದರ್ಶನ್ ಘಟನೆ ನಡೆದ ದಿನ, ಘಟನೆ ನಡೆದ ಸಮಯದಲ್ಲಿ ಅದೇ ಸ್ಥಳದಲ್ಲಿ ಇದ್ರು ಅನ್ನೋದಕ್ಕೆ ಸಾಕ್ಷ್ಯಗಳು ಲಭ್ಯವಾಗಿದೆ. ಕೊಲೆ ನಡೆದ ದಿನ ಪಟ್ಟಣಗೆರೆ ಶೆಡ್ನಲ್ಲಿ ಇದ್ರು ಆರೋಪಿ ದರ್ಶನ್, ದರ್ಶನ್ ಜೊತೆಯಲ್ಲಿ ಇತರೆ ಆರೋಪಿಗಳು ಇದ್ರು ಅನ್ನೋದಕ್ಕೆ ಫೋಟೋ ಸಾಕ್ಷ್ಯ ಲಭ್ಯವಾಗಿದೆ ಅಂತ ಹೇಳಿ ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಹೇಳಿಕೆಯನ್ನ ನೀಡಿದ್ದಾರೆ. ಆರೋಪಿಗಳ ಮೊಬೈಲ್ನಲ್ಲಿ ಕೇಸ್ಗೆ ಟ್ವಿಸ್ಟ್ ಕೊಡುವಂತಹ ಸಾಕ್ಷ್ಯಗಳು ಲಭ್ಯವಾಗಿದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ 6 ವಾರಗಳ ಬೇಲ್ ಮೇಲೆ ಆಚೆ ಬಂದಿರುವ ದರ್ಶನ್ ಸುಲಭವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದಿಂದ ಮುಕ್ತರಾಗೋದು ಕಷ್ಟ ಸಾಧ್ಯ ಅನ್ನೋ ಅನಿಸಿಕೆ ವ್ಯಕ್ತವಾಗ್ತಾ ಇದೆ. ಈ ಅನಿಸಿಕೆಗೆ ಪುಷ್ಟಿಯಾಗಿ ನಿಂತಿದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಬೆಳಕಿಗೆ ಬಂದ ದಿನದಿಂದಲೂ ಕೂಡ ದರ್ಶನ್ ಪರವಾಗಿ ನಿಂತ ಅಭಿಮಾನಿಗಳು ಕೇಳ್ತಾ ಇದ್ದಿದ್ದು, ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಇದ್ರು ಅನ್ನೋದಕ್ಕೆ ಅಥವಾ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದಕ್ಕೆ ಮಾಧ್ಯಮಗಳ ಬಳಿಯಲ್ಲಿ ಸಾಕ್ಷಿ ಇದೆಯಾ ಅಂತ ಹೇಳಿ. ಇನ್ಫ್ಯಾಕ್ಟ್ ದರ್ಶನ್ ಹಾಗೆ ಅವರ ಕುಟುಂಬಸ್ಥರು ದರ್ಶನ್ ಕುರಿತಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತೆ ಕಂತೆ ಸುದ್ದಿಗಳ ಪ್ರಸಾರ ಆಗಬಾರ್ದು ಅನ್ನೋ ಕಾರಣಕ್ಕೆ ಕಾನೂನಾತ್ಮಕವಾದ ಪ್ರಕ್ರಿಯೆಯನ್ನ ಬಳಸಿಕೊಂಡು ಒಂದು ಸ್ಟೇ ಕೂಡ ತಂದ್ರು. ಆದ್ರೆ ಇವತ್ತು ರಿಪಬ್ಲಿಕ್ ಕನ್ನಡವಾಗ್ಲಿ ಅಥವಾ ಕನ್ನಡದ ಯಾವುದೇ ಮಾಧ್ಯಮವಾಗ್ಲಿ ಪ್ರಸಾರ ಮಾಡ್ತಾ ಇರೋದು ಅಂತೆ ಕಂತೆ ಸುದ್ದಿ ಅಲ್ಲ. ಬದಲಾಗಿ ನಾವು ಹಿಂದೆ ಹೇಳಿದ್ದೂ ಕೂಡ ಸತ್ಯ, ಈಗ ಹೇಳ್ತಿರೋದು ಕೂಡ ಸತ್ಯ ಅಂತ ಹೇಳಿ ಖುದ್ದು ರಾಜ್ಯ ಸರ್ಕಾರವೇ ಮೊಹರನ್ನ ಒತ್ತಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾತುಗಳಲ್ಲೇ ದರ್ಶನ್ನ ಬೆನ್ನು ನೋವು ವಿಚಾರದಲ್ಲಿ ಸುಳ್ಳು ಹೇಳಲಾಗಿದೆ ಅನ್ನೋ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಬೆನ್ನು ನೋವು, ಸರ್ಜರಿ ಇತ್ಯಾದಿ ವಿಚಾರದಲ್ಲಿ ಕಂಪ್ಲೀಟ್ ಡ್ರಾಮಾ ನಡೆದಂತೆ ಕಾಣ್ತಿದೆ ಅಂತ ಹೇಳಿ ಗೃಹ ಸಚಿವರೇ ಹೇಳಿದ್ದಾರೆ. ಆರೋಪಿ ದರ್ಶನ್ಗೆ ಯಾವುದೇ ಸರ್ಜರಿಯ ಅವಶ್ಯಕತೆ ಇಲ್ಲ ಅನ್ನೋದು ಕಾಣ್ತಾ ಇದೆ. ಯಾಕಂದ್ರೆ ಕೋರ್ಟ್ನಲ್ಲಿ ವಾದ ಮಾಡಿದ್ದು ಎರಡೇ ಎರಡು ದಿನದಲ್ಲಿ ಸರ್ಜರಿ ಮಾಡಬೇಕು, ಇಲ್ಲದೆ ಹೋದ್ರೆ ಕಾಲು, ಕೈ, ಬೆನ್ನು ಎಲ್ಲವಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ ಅನ್ನೋ ರೀತಿಯಲ್ಲಿ ವಾದ ಮಂಡನೆ. ಆದ್ರೆ ಬೇಲ್ ಪಡೆದು ಆಚೆ ಬಂದು ದಿನಗಳೇ ಉರುಳೋಗ್ತಾ ಇದ್ರು ಕೂಡ, ಬೇಲ್ನ ಅವಧಿ ಮುಕ್ತಾಯ ಆಗೋ ಹಂತಕ್ಕೆ ಬರ್ತಾ ಇದ್ರು ಕೂಡ ಸರ್ಜರಿ ಮಾಡಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಇಡೀ ಈ ಸರ್ಜರಿ ನೆಪ, ಆರೋಗ್ಯದ ನೆಪ ಇದೆಲ್ಲದ್ರ ಬಗ್ಗೆ ಕೂಡ ಪ್ರಶ್ನೆ ಹೇಳ್ತಿದೆ. ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಈ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಅನುಮಾನ ಅಲ್ಲ, ಕಾನೂನಾತ್ಮಕವಾಗಿಯೂ ಕೂಡ ಸುಳ್ಳು ನೆಪವನ್ನ ಒಡ್ಡಿ ಬೇಲನ್ನ ಪಡೆದ್ರ ಅನ್ನೋ ಕಾರಣಕ್ಕೇನೆ ಇದೀಗ ವಾದ ಮಂಡಿಸಿ ಬೇಲನ್ನ ಕ್ಯಾನ್ಸಲ್ ಮಾಡಿಸುವ ಹಂತದಲ್ಲೂ ಕೂಡ ಒಂದು ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಇಷ್ಟು ದಿನ ಕಳೆದ್ರೂ ಕೂಡ ದರ್ಶನ್ ಸರ್ಜರಿ ಯಾಕಾಗ್ತಿಲ್ಲ, ವೈದ್ಯರು ಯಾಕೆ ಮಾಡ್ತಿಲ್ಲ, BP fluctuation ಇತ್ಯಾದಿ ಇತ್ಯಾದಿ ಕಾರಣಗಳನ್ನ ಕೊಡಬಹುದು. ಆದ್ರೆ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡೋ ಸಂದರ್ಭದಲ್ಲಿದ್ದ ಅಂಶಕ್ಕೂ ಈಗ ಹೊರಗೆ ಬಂದ ನಂತರದಲ್ಲಿ ಆಗ್ತಾ ಇರುವ ಘಟನೆಗಳಿಗೂ ಹೋಲಿಕೆ ಇಲ್ಲದೆ ಇರೋದು ಅನುಮಾನವನ್ನ ಮತ್ತಷ್ಟು ಹೆಚ್ಚಿಸಿದೆ. ಹೀಗಾಗೇನೆ ಸರ್ಕಾರ, ಇನ್ಫ್ಯಾಕ್ಟ್ ಗೃಹ ಇಲಾಖೆ ತನಿಖಾಧಿಕಾರಿಗಳು ದರ್ಶನ್ ಅವರ ಬೇಲ್ನ ದಿನಗಳಲ್ಲಿ ನಡೀತಾ ಇರುವ ಈ ಘಟನೆಗಳನ್ನ ಗಮನದಲ್ಲಿಟ್ಕೊಂಡು ಕಾನೂನಾತ್ಮಕ ಹೋರಾಟವನ್ನ ಮುಂದುವರಿಸುವ ಚಿಂತನೆಯನ್ನ ಮಾಡ್ತಿದ್ದಾರೆ. ಕೇವಲ ಇದಿಷ್ಟು ಮಾತ್ರವಲ್ಲ, ಮರ್ಡರ್ ಕೇಸ್ನಲ್ಲಿ ಆರೋಪಿ ದರ್ಶನ್ ವಿರುದ್ಧ ಮತ್ತಷ್ಟು ಮಗದಷ್ಟು ಪ್ರಬಲ ಸಾಕ್ಷ್ಯಗಳು ಲಭ್ಯವಾಗಿದೆ. ಇದನ್ನ ಕೂಡ ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಹೇಳಿದ್ದಾರೆ. ಆರೋಪಿಗಳ ಮೊಬೈಲ್ ರಿಟ್ರೀವ್ಗೋಸ್ಕರ ಹೈದರಾಬಾದ್ಗೆ ಕಳುಹಿಸಲಾಗಿತ್ತು. ಆರೋಪಿಗಳ ಮೊಬೈಲ್ನಲ್ಲಿ ದರ್ಶನ್ ಘಟನೆ ನಡೆದ ದಿನ, ಘಟನೆ ನಡೆದ ಸಮಯದಲ್ಲಿ ಅದೇ ಸ್ಥಳದಲ್ಲಿ ಇದ್ರು ಅನ್ನೋದಕ್ಕೆ ಸಾಕ್ಷ್ಯಗಳು ಲಭ್ಯವಾಗಿದೆ. ಕೊಲೆ ನಡೆದ ದಿನ ಪಟ್ಟಣಗೆರೆ ಶೆಡ್ನಲ್ಲಿ ಇದ್ರು ಆರೋಪಿ ದರ್ಶನ್, ದರ್ಶನ್ ಜೊತೆಯಲ್ಲಿ ಇತರೆ ಆರೋಪಿಗಳು ಇದ್ರು ಅನ್ನೋದಕ್ಕೆ ಫೋಟೋ ಸಾಕ್ಷ್ಯ ಲಭ್ಯವಾಗಿದೆ ಅಂತ ಹೇಳಿ ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಹೇಳಿಕೆಯನ್ನ ನೀಡಿದ್ದಾರೆ. ಆರೋಪಿಗಳ ಮೊಬೈಲ್ನಲ್ಲಿ ಕೇಸ್ಗೆ ಟ್ವಿಸ್ಟ್ ಕೊಡುವಂತಹ ಸಾಕ್ಷ್ಯಗಳು ಲಭ್ಯವಾಗಿದೆ. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ 6 ವಾರಗಳ ಬೇಲ್ ಮೇಲೆ ಆಚೆ ಬಂದಿರುವ ದರ್ಶನ್ ಸುಲಭವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದಿಂದ ಮುಕ್ತರಾಗೋದು ಕಷ್ಟ ಸಾಧ್ಯ ಅನ್ನೋ ಅನಿಸಿಕೆ ವ್ಯಕ್ತವಾಗ್ತಾ ಇದೆ. ಈ ಅನಿಸಿಕೆಗೆ ಪುಷ್ಟಿಯಾಗಿ ನಿಂತಿದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ.